ಈ ದಿನ ಕಾಂಗ್ರೆಸ್ ಪಕ್ಷದ ಸಚಿವರಾಗಿರ್ತಕ್ಕಂಥ B.Z. ZAMEER AAHMMED KHAN ಅವರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ನಾವು ಹಿರಿಯರು, ಹಿರಿಯ ಹೋರಾಟಗಾರರು, ಹೋರಾಟನೇ ನೀವು, ನೀವೇ ಹೋರಾಟ ಏನೇನ?
ಏನಿಲ್ಲ, ಜಮೀರ್ ಅಹಮದ್ ಅವರು ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲಿಗೆ ಅವರು ಬಂದಾದ್ಮೇಲೆ ಏನು ನಿಜವಾದ ಬಡವರಿಗೆ ಹಕ್ಕುಪತ್ರ ಕೊಡ್ತಾ ಇದ್ದಾರೆ, ಆಮೇಲೆ ಜನಕ್ಕೆ ಸೇವೆ ಮಾಡ್ತಾ ಇದ್ದಾರೆ. ಅಂತವರು ಗೆಲ್ಲೋದ್ರಿಂದ, ಅಂತವ್ರು ಬರೋದ್ರಿಂದ ಇನ್ನೂ ಭಾರಿ ಒಳ್ಳೇದು ಅಂತ ನನ್ಗನ್ಸುತ್ತೆ. ಆಮೇಲೆ ಏನಪ್ಪಾ ಅಂತಂತಂದ್ರೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಸ್ಲಮ್ಗಳಲ್ಲಿ ವಾಸ ಮಾಡುವಂತ ಬಡವರು ಇವತ್ತು ಜಮೀರ್ ಖಾನ್ ಅವ್ರನ್ನ, ಜಮೀರ್ ಅಹಮದ್ ಅವ್ರನ್ನ ನಿಜವಾಗ್ಲೂ ಹೇಳ್ಬೇಕಂತಂತಂದ್ರೆ ಅವರು ನಮ್ಮ ಪಾಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರೇ ಬಂದಂಗೆ ಕಾಣಿಸ್ತದೆ ಅಂತ ನನ್ನ ಹತ್ರ ಅಂತ ಹೇಳಿದ್ದಾರೆ. ನೋಡಿ, ಆ ಜಯಕಾರ್ಗಳು ನೋಡಿ, ಆ ಇದು ನೋಡಿ ಹೆಂಗಿದೆ ಅಂತ. ಆಮೇಲೆ ಜನರ ಮಧ್ಯದಲ್ಲಿ ಅವರು ಉಳ್ಕೊಂಡಿದ್ದಾರೆ. ಹಾಗೆ ಜನ ಕಾಪಾಡಬೇಕು, ಅಂತವ್ರನ್ನ ಕೈ ಹಿಡಿಬೇಕು, ಅಂತವ್ರನ್ನ ಗೆಲ್ಲಿಸ್ಬೇಕು, ಮತ್ತೆ ಮುಖ್ಯಮಂತ್ರಿ ಮಂತ್ರಿ ಮಾಡಬೇಕು, ಜನರ ಪರವಾಗಿ ಕೆಲಸ ಮಾಡಬೇಕು. Thank you.
ಇನ್ನೊಂದೇ ಒಂದು ಮಾತಾಡ ಅಣ್ಣ, ಮುಸ್ಲಿಂ ಸಮುದಾಯದಲ್ಲಿ ಈ ತರ ರಾಜಕಾರಣಿಗಳು ಆಗಿರೋದೇ ಕಡಿಮೆ. ಬೇರೆ ಇದ್ದಾರೆ, ಬಹಳ ಹೆಚ್ಚೆಚ್ಚಿಗೆ ಆಗ್ಬೇಕು. ಯಾಕಂದ್ರೆ ಅವ್ರಿಗೆ ಆಸಕ್ತಿನೇ ಇಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ, ಹಾಗೆಲ್ಲ ನಾವು ಅಂದ್ಕೋಬಾರ್ದು. ಹೇಳ್ಬೇಕಂತಂತಂದ್ರೆ ಅವರು ಮುಸ್ಲಿಂ ಜನಾಂಗದಲ್ಲಿ ಹುಟ್ಟಿರ್ಬೋದು, ಆದ್ರೆ ಎಲ್ಲಾ ಜನಾಂಗಕ್ಕೂ ಕೆಲಸ ಮಾಡ್ತಾ ಇದ್ದಾರೆ. ಬರೀ ಮುಸ್ಲಿಮ್ಸ್ಗೆ ಅಲ್ಲ, ಎಲ್ಲಾ ಜನಾಂಗಕ್ಕೂ ಕೆಲಸ ಮಾಡ್ತಾ ಇದ್ದಾರೆ. ಮಾಡಿಸಿದ್ರಿ, ನಾವು ಕೆಲಸನೂ ಮಾಡಿಸಿದಿರಿ. ಮತ್ತೆ ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವರು ಮನಗೂಡಿಸ್ಕೊಂಡಿದ್ದಾರೆ.
ಅಣ್ಣ, ಇನ್ನೊಂದೇ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಅಣ್ಣ. ನೀವು ಮೋಸ್ಟ್ ಆಫ್ ಸೀನಿಯರ್ ಹೋರಾಟಗಾರ, ಆಗ್ಲೇ ಹೇಳ್ದಂಗೆ ಹೋರಾಟ ಅಂದ್ರೆ ನೀವು, ನೀವು ಅಂದ್ರೆ ಹೋರಾಟ. ಬಟ್ ಹೋರಾಟ ಮಾಡ್ಕೊಂಡೇ ಇದ್ದೀರಾ ನೀವು. ಹೋರಾಟಗಾರರಲ್ಲಿ 90% ಅಲ್ಲ, 100ಕ್ಕೆ 100% ಬರೀ ಹೋರಾಟ ಮಾಡ್ಕೊಂಡೇ ದಿನ ಕಳೆದಿರ್ತಾರೆ, ವರ್ಷ ಕಳೆದಿರ್ತಾರೆ, ಅವ್ರ ಕೊನೆ ಉಸಿರೋ ತನಕ ಹೋರಾಟ ಮಾಡ್ತಾರೆ. ಬಟ್ ಏನಂದ್ರೆ ರಾಜಕಾರಣದಲ್ಲಿ ಬಂದು ಗುರುತಿಸ್ಕೊಳ್ಳೋದೇ ಇಲ್ಲ. ಅದ್ರ ಬಗ್ಗೆ ನಾವು ಕಳಕಳಿಯಿಂದ ಏನೋ ಒಂದು ಮಾತಾಡಿಲ್ಲ.
ನಾನು ಮೊನ್ನೆನೂ ಹೇಳಿದ್ದೀನಿ, ನನಗೆ ರಾಜಕಾರಣದಲ್ಲಿ ಆಸಕ್ತಿ ಇಲ್ಲ. ನೋಡಿ, ಇವತ್ತು ರಾಜಕಾರಣ ಮಾಡುವಂತ ಲೀಡರ್ಗಳು ಬೇರೆ, ಅವರು ತಲೆಹಿಡ್ಕಳಾಗಿರ್ತಾರೆ. ಏನೋ ರಾಜಕಾರಣದಲ್ಲಿ ಇನ್ನೊಂದು ಮತ್ತೊಂದು ಏನೇನೋ ಆಗಿರ್ತಾರೆ. ಇವತ್ತು ನಾನು ಮನೆ ಕಟ್ತಾ ಇದ್ದೀನಿ, ಒಬ್ಬ ನಾಯಕನು ಒಬ್ಬ ಅವ್ರ ಮನೆಗೆ ತೋರಿಸಲ್ಲ. ಅದನ್ನ ನಮ್ಮ ಮನೆನ ಪ್ರತಿಯೊಬ್ಬರು ಬರ್ಬೋದು, ನೀವು ಬರ್ಬೋದು, ನಮ್ಮ ಮನೆ ನೋಡ್ಬೋದು.
ಅಣ್ಣ, ನಾನೇನ್ ಹೇಳ್ತೀನಿ ಅಂದ್ರೆ, ಒಂದು ಹೋರಾಟಗಾರರು ಅವ್ರಿಗೆ ಅಧಿಕಾರ ಇಲ್ಲ ಅಂದ್ರೆ ಅಧಿಕಾರ ತಗೊಂಡ ಒಂದು ರಾಜಕಾರಣದಲ್ಲಿ ಇನ್ನೂ ಸಮಾಜ ಸೇವೆ ಇನ್ನೂ ಹೆಚ್ಚೆಚ್ಚಿಗೆ ಮಾಡ್ಬೋದಲ್ಲ?
ಮಾಡ್ಬೋದು, ಹೆಚ್ಚು ಹೆಚ್ಚಿಗೆ ಮಾಡ್ಬೋದು. ಇಂಥವರು ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಜಮೀರ್ ಅಹಮದ್ ಸಾಹೇಬ್ರು ನಿಜವಾಗ್ಲೂ ಬಡವರಿಗೆ ಕೆಲಸ ಮಾಡ್ತಾ ಇದ್ದಾರೆ. ಅಂತವ್ರು ಗೆಲ್ಲಬೇಕು, ಅಂತವ್ರು ಬರಬೇಕು, ಅಂತವ್ರು ನಾವು ಸಪೋರ್ಟ್ ಆಗ್ಬೇಕು, ಕೆಲಸ ಮಾಡ್ಬೇಕು.
ಅಣ್ಣ, ಈ ಸಂದರ್ಭದಲ್ಲಿ ಪ್ರಶ್ನೆ ಕೇಳಬಾರ್ದು, ಪ್ರಶ್ನೆ ಕೇಳೋದು ತಪ್ಪಿಲ್ಲ ಅನ್ಸುತ್ತೆ ನಮ್ಮ ಹಿರಿಯರ ಹತ್ರ. ಅಣ್ಣ, ಒಂದು ಜಾತಿ ಸಮೀಕ್ಷೆನೂ ಡಿಲೇ ಆಗ್ತಾ ಇದೆ, ಒಳ ಮೀಸಲಾತಿ ಜಾರಿ ಆಗೋದು ಡಿಲೇ ಆಗ್ತಾ ಇದೆ, ಪ್ರತಿ ಒಂದು ಡಿಲೇ ಆಗ್ತಾ ಇದೆ. ಹೆಂಗಣ್ಣ? ಕೇಂದ್ರ ಸರ್ಕಾರದವರು ಅಂತಾರೆ, ರಾಜ್ಯ ಸರ್ಕಾರದವರು ಅಂತಾರೆ, ಒಬ್ರು ಒಬ್ರು ಹೊಂದಾಣಿಕೆನೇ ಇಲ್ಲ.
ಒಳ್ಳೆ ಪ್ರಶ್ನೆ ಕೇಳಿದ್ರಪ್ಪ. ಒಳ ಮೀಸಲಾತಿ ಯಾರು ಆಪೋಸ್ ಮಾಡ್ತಾರೆ?
ಅಣ್ಣ,
ಅಲ್ಲಲ್ಲ ಅಲ್ಲಲ್ಲ, ಒಳ ಮೀಸಲಾತಿ ಡಿಲೇ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇರ್ಬೋದು. ಇಲ್ಲಿ ನಾನಾ ಜಾತಿ ಜನ ಇದ್ದಾರೆ.
ಹೌದಣ್ಣ, 101 ಜಾತಿ ಇದೆ ತಮ್ಮ.
ನಾನಾ ಜಾತಿ ಇದ್ದಾರೆ. ಅವರೆಲ್ಲಾರನ್ನೂ ಒಗ್ಗೂಡಿಸ್ಕೊಂಡು ನಾವು ಪ್ರೀತಿ ವಿಶ್ವಾಸದಿಂದ ನಾವು ಈ ಕೆಲಸ ಮಾಡಿಸ್ಬೇಕು. ಈಗ ಆಂಧ್ರದಲ್ಲಿ ಆಗಿದೆ, ತಮಿಳ್ನಾಡು
ಆಂಧ್ರದಲ್ಲಾಗಿದೆ.
ಏನದು ಇದಪ್ಪ, ತೆಲಂಗಾಣದಲ್ಲಿ ಆಗಿದೆ. ಈಗ ಇವು ಒಂದು ಕಡೆ ನೋಡಿ, ಅಲ್ಲಿ ತೆಲಂಗಾಣ ಬೇರೆ ಬೇರೆ ಇದರಲ್ಲೆಲ್ಲ ಬೋವಿಗಳು ಇವರೆಲ್ಲ ಯಾರು ಎಸ್ಸಿಗಳಲ್ಲ.
ಭರವಸೆನೇ ಕೊಡ್ತಾ ಇದ್ದಾರೆ.
ಅಲ್ಲಲ್ಲ, ಎಸ್ಸಿಗಳಲ್ಲ. ಈಗ ಇದು ನೋಡಿ, ಎಸ್ಸಿಗಳು ಮತ್ತೆ ನಾಯಕ ಜನಾಂಗದವರು ಬೇರೆ ಜಿಲ್ಲೆಗಳಲ್ಲಿ ಅವರು SC ST ಸೇರಿಲ್ಲ, ಆದ್ರೆ ಇಲ್ಲಿ ಸೇರಿದ್ದಾರೆ. ಅದೊಂದೇ ಪ್ರಾಬ್ಲಮ್.
ಅಣ್ಣ, ಇಲ್ಲಿ ಬರೀ ಭರವಸೆನೇ ಕೊಡ್ತಾ ಇದ್ದಾರೆ.
ಭರವಸೆ ಅಂದ್ರೆ ಇದು ಇಲ್ಲ ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಿ.
ಭರವಸೆ
ಅದಕ್ಕೆಲ್ಲ ಹೇಳುದು ಕೇಳ್ರಿ. ನೋಡಿ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರವಾಗಿ ಬೋವಿಗಳನ್ನ ಇವ್ರನ್ನ ಈ ಇದರಿಂದ ತೆಗೆದ್ರೆ ಆಟೋಮೆಟಿಕ್ ಆಗಿ ಎಲ್ಲಾರು ಸರಿಗ್ತದೆ ಅಂತ ತೆಗಿಬೇಕಲ್ಲ. ತೆಗಿಯೋದಕ್ಕೆ ಮೊದಲು ಸರ್ಕಾರ ಯೋಚನೆ ಮಾಡ್ಬೇಕು. ಈಗ ಅವರು ಕೇಂದ್ರದ ಇವರು ಯಾರದು SC ST ಆಯೋಗಕ್ಕೆ ಬರೆದಿದ್ದಾರೆ, ಕೇಂದ್ರದ ಆಯೋಗಕ್ಕೆ ಬರೆದಿದ್ದಾರೆ. ಈಗ ಕರೆಕ್ಟ್ ಆಗಿ ಇದು ಮಾಡ್ಕೊಂಡು ಅದನ್ನ ಪ್ಲಾನ್ ಮಾಡಿ ಅವ್ರನ್ನ ಆ ಕಡೆಯಿಂದ ಒತ್ತುವರಿಸಿದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಜನಗಳನ್ನು ಎಸ್ ಸಿಗಳಂತ ಮಾಡ್ಬೋದಲ್ಲ.
ಇಲ್ಲಿ ಒಂದು ಆ ಜಾತಿ ಸಮೀಕ್ಷೆ ಒಳ ಮೀಸಲಾತಿ ಶೀಘ್ರದಲ್ಲೇ ಜಾರಿ ಆಗುತ್ತೆ.
ಆಗುತ್ತೆ, ಖಂಡಿತ ಆಗುತ್ತೆ. ಅದನ್ನ ಒಪ್ಕೋಬೇಕು ನಾವೆಲ್ಲಾನು. ಅಂತ ಮಾಡೋದ್ರಿಂದ ನಾವೆಲ್ಲರೂ ಒಪ್ಕೋಬೇಕು. Thank you.